Okay, next.
ಒಂದು ರೀ, ಎರಡನೇದು?
ಹಾಂ, ಹಾಗೆ ನಮಸ್ಕಾರ. ಈ ಪೊಸಿಷನಿಂದ ಡೈರೆಕ್ಟ್ ಅಲ್ಲೇ
ಹಾಂ, ಹಿಂಗೆ.
ಕೆಳಗೆ ಕೂತ್ಕೊಳ್ಳಿ.
ಹಾಂ ಹಾಂ ರೈಟ್. ಹಿಂಗೆ.
ಹಾಂ, ನೆಕ್ಸ್ಟ್.
ಎರಡು ಆಯ್ತು.
ಹ್ಞೂ, ನೆಕ್ಸ್ಟ್ ನೀವು ನೆನ್ಪಿಟ್ಕೋಬೇಕು.
ಮೂರನೇದು? ಮೂರನೇದು ಹಿಂಗೆ.
ಎಸ್ ಎಸ್ ಮೂರನೇದು ಇಲ್ಲಿ ಪಿಲ್ಲೋ ತೆಗಿತೀನಿ. ಬನ್ನಿ ಮುಂದೆ ಮಲ್ಕೊಳ್ಳಿ, ಡಬ್ ಮಲ್ಕೊಳ್ಳಿ ಹೊಟ್ಟೆ ಮೇಲೆ. ಹಾಂ, ಕೈ ಮೇಲೆ ವಜ್ರ ತಗೊಂಡು ಎದ್ದೇಳಿ. ಹಾಂ,
ಏನೇನು ಉಸಿರೇನು ಸಂಬಂಧ ಇಲ್ಲ.
ತಗೋಬೋದು. ಮೇಲೆ ಹೋಗ್ಬೇಕಾದ್ರೆ ಉಸಿರು ತಗೊಳ್ಳಿ, ಕೆಳಗೆ ಬರ್ಬೇಕಾದ್ರೆ ಉಸಿರು ಬಿಡಿ. ಓಕೆ, ನೆಕ್ಸ್ಟ್ ಅಂಗಟ್ ಮಲ್ಕೋಬೇಕು.
ಹಿಂಗೆ ಪ್ರೆಸ್ ಪ್ರೆಸ್ ಮಾಡ್ಬೇಕು.
ಹಾಂ, ತಗ್ಗಲ್ಲಿ ಪ್ರೆಸ್ ಮಾಡಬೇಕು. ನೆಕ್ಸ್ಟು ಕಾಲು ಮಡಚಬೇಕು. ಅಲ್ಲ, ಕಾಲು ಮಡಚಿ ಅದನ್ನೇ ಮಾಡಬೇಕು ಸೇಮ್. ಮೊಣ್ಕಾಲು ಮಡಚಿ.
ಹಿಂಗೆ.
ಹಾಂ, ಕೆಳಗಿಡಿ ಕೆಳಗಿಡಿ, ಮಡಚಿ ಕಾ ಮೊಣ್ಕಾಲು ಸರ್ಸ್ಕೊಳ್ಳಿ. ಹಾಂ, ಇದನ್ನು ಮಾಡಿ. ಎಸ್, ನೆಕ್ಸ್ಟು ಅಷ್ಟೆ.